ನಮಸ್ಕಾರ ಎಲ್ಲ ಸಿನಿ ಲವರ್ಸ್ಗೂ ಬಾಲ್ಕನಿ ಟಾಕ್ಸ್ಗೆ ಸ್ವಾಗತ. ಜನವರಿ 17ಕ್ಕೆ ನವೀನ್ ಶಂಕರ್ ಅಭಿನಯದ ನೋಡಿದವರು ಏನಂತಾರೆ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು. ಸಿನಿಮಾದ ಟ್ರೈಲರ್ ಹೇಗಿದೆ, ಯಾರ್ಯಾರು ಸಿನಿಮಾದಲ್ಲಿ ಇದ್ದಾರೆ, ನವೀನ್ ಶಂಕರ್ ಅವರ ರೋಲ್ ಏನು ಎಲ್ಲಾನು ಹೇಳ್ತೀವಿ ಕೇಳಿ. ಮೊದಲನೇದಾಗಿ ನವೀನ್ ಶಂಕರ್ ಬಗ್ಗೆ ಹೇಳಲೇಬೇಕು. ನವೀನ್ ಶಂಕರ್ ಸ್ಕ್ರಿಪ್ಟ್ ಸೆಲೆಕ್ಷನ್ ಮಾತ್ರ always ultimate, unique and real life ಗೆ ತುಂಬಾ ಕನೆಕ್ಟ್ ಆಗುವಂತ, ನಮ್ಮ ಜೀವನಕ್ಕೆ ರಿಲೇಟಬಲ್ ಅನ್ಸೋ ಕತೆಗಳನ್ನೇ ಚೂಸ್ ಮಾಡ್ತಾರೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ಒಬ್ಬ ಮಿಡಿಲ್ ಕ್ಲಾಸ್ ಹಾಗೆ ಕಾರ್ಪೊರೇಟ್ ಹುಡುಗನ ಕಥೆಯನ್ನ, ಅವನ ಮನಸ್ಥಿತಿಯನ್ನ ತುಂಬಾ ನೀಟಾಗಿ ಹೇಳಿದ್ದಾರೆ. ಬೆಂಗಳೂರಿನ ಕಾರ್ಪೊರೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋ ಈ ಹುಡುಗನಿಗೆ ನೋಡಿದವರು ಏನಂತಾರೆ ಅನ್ನೋ ಪ್ರಶ್ನೆ ತುಂಬಾನೇ ಕಾಡ್ತಾ ಇದೆ ಅನ್ಸುತ್ತೆ. ಅದಕ್ಕೆ ಈ ಸಮಾಜದಿಂದ ದೂರ ಹೋಗಿ ಜೀವನವನ್ನ ಇನ್ನಷ್ಟು ಬೇರೆ ರೀತಿಯಿಂದ ಅನುಭವಿಸಬೇಕು ಅಂತ ಅನ್ಕೊಂಡಿದ್ದಾನೆ. ಮಾಡ್ತಿರೋ ಕೆಲಸನ ಬಿಡಕ್ಕಾಗದೆ ಕಮಿಟ್ಮೆಂಟ್ಸ್ ಗಳಿಗೆ ಫಿಕ್ಸ್ ಆಗಿ ಒದ್ದಾಡ್ತಾ ಇದ್ದಾರೆ ನಮ್ಮ ಹೀರೋ. ಸಂಬಂಧಗಳ ಮೇಲೆ ನಂಬಿಕೆಯನ್ನ ಕಳ್ಕೊಂಡು ನನ್ನೋರು ಅನ್ನೋ ಫೀಲ್ ಇಲ್ಲದೆ ಯಾರನ್ನು ನಂಬಬಾರದು ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡಿರ್ತಾನೆ. ಈ ಟೈಮಲ್ಲಿ ಜಾಬ್ ಅನ್ನ ಬಿಟ್ಟು ಸೋಲೋ ಟ್ರಿಪ್ ಹೋಗಿ ಸಂಚಾರಿ ಆಗ್ತಾನೆ. ಅಲ್ಲಿಂದ ದಾರಿಲಿ ಆಗೋ ಸೀನ್ಸ್ ಗಳು, ಆಗೋ ಪರಿಚಯಗಳು ಅವನ ಜೀವನದಲ್ಲಿ ಅದೆಷ್ಟು ಬದಲಾವಣೆ ತರುತ್ತೆ ಅಂತ ಸಿನಿಮಾದಲ್ಲೇ ಗೊತ್ತಾಗುತ್ತೆ. ಇನ್ನು ಹೀರೋಗೆ ಹೆಂಗಸರ ಮೇಲೆ ಸರಿಯಾದ ಒಪಿನಿಯನ್ ಇರೋದಿಲ್ಲ. ತನ್ನ ತಾಯಿ ಮೇಲೂ ಬೇಸರವಾಗಿ, ಜೊತೆಗಿರೋ ಹುಡುಗಿಯರ ಮೇಲೂ ಬೇಸರವಾಗಿ ತುಂಬಾನೇ ಮೆಸ್ಡ್ ಅಪ್ ಆಗಿರ್ತಾನೆ. ಹಲವಾರು ಪ್ರಶ್ನೆಗಳು ತನ್ನ ಸುತ್ತ ಹುಟ್ಟಿಕೊಂಡಿರುತ್ತೆ. ಅದ್ರ ಮಧ್ಯೆ ಈ ಪಯಣ ಒಂದು ಹುಡುಗಿಯನ್ನ ಪರಿಚಯ ಮಾಡಿಸುತ್ತೆ. ಅಲ್ಲಿಂದ ಹೊಸ ತಿರುವು, ಹೊಸ ಆಲೋಚನೆಗಳು ಶುರುವಾಗುತ್ತೆ. ಅವಳ ಆಗಮನದಿಂದ ಅವನ ಜೀವನದಲ್ಲಿ ಅದೆಷ್ಟು ಸುಖಾಗಮನವಾಗುತ್ತೆ ಅಂತ ಸಿನಿಮಾದಲ್ಲೇ ಗೊತ್ತಾಗೋದು. ಈ ಕತೆ ರಿಯಲ್ ಲೈಫ್ ಗೆ ತುಂಬಾನೇ ಕನೆಕ್ಟ್ ಆಗುತ್ತೆ ಅನ್ಬೋದು. ಅಂಡ್ ದಾರಿ ಮಧ್ಯೆ ಏನೆಲ್ಲ ಆಗುತ್ತೆ, ಏನ್ ಪಾಠ ಕಲಿತಾನೆ, ಕೊನೆಗೆ ಏನಾಗುತ್ತೆ ಅನ್ನೋದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗೋದು. ಈ ಸಿನಿಮಾದಲ್ಲಿ ನವೀನ್ ಶಂಕರ್ ಸೇರಿ ನಾಯಕಿಯಾಗಿ ಅಪೂರ್ವ ಭರದ್ವಾಜ್, ಮುಖ್ಯ ಪಾತ್ರದಲ್ಲಿ ಪದ್ಮಾವತಿ ರಾವ್, ಸ್ಪಂದನ ಪ್ರಸಾದ್ ಹಾಗೆ ಶ್ವೇತಾ ಶ್ರೀನಿವಾಸ್ ನಟಿಸಿದ್ದಾರೆ. ಇದೇ ಜನವರಿ 31ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ತರದ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ OTT ಗೆ ಸೀಮಿತ ಮಾಡಬೇಡಿ, ಥಿಯೇಟರ್ಗೆ ಬಂದು ನೋಡಿ. ಅದರಿಂದ ಇನ್ನಷ್ಟು ಒಳ್ಳೆ ಕತೆ ಮಾಡಬೇಕು ಅನ್ನೋ ಮನಸ್ಥಿತಿ ಬರ್ತಾ ಇರೋ ಹೊಸ ಕಲಾವಿದರಿಗೆ ಹುಟ್ಟಿಕೊಳ್ಳುತ್ತೆ. ಹಾಗೆ ಮರೀದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.